ಶಿರಾದಲ್ಲಿ ಬೇಲಿ ಬಳಿ ಪತ್ತೆಯಾದ ನವಜಾತ ಶಿಶುವಿನ ತಾಯಿ ಪತ್ತೆ. ಶಿರಾ ತಾಲೂಕಿನ ಮಾಟನಹಳ್ಳಿಯಲ್ಲಿ ಬೇಲಿ ಬಳಿ ಬಿಟ್ಟುಹೋದ ನವಜಾತ ಹೆಣ್ಣು ಶಿಶುವಿನ ತಾಯಿಯನ್ನು ಪೊಲೀಸರು ಪತ್ತೆ ಮಾಡಿದ್ದಾರೆ. ಈ ಘಟನೆ ಕಳೆದ ಸೋಮವಾರ ಬೆಳಕಿಗೆ ಬಂದಿದ್ದು, ಮಗುವನ್ನು ಸ್ಥಳೀಯರು ರಕ್ಷಿಸಿ ಆಸ್ಪತ್ರೆಗೆ ದಾಖಲಿಸಿದ್ದರು. ಕಳೆದ ಸೋಮವಾರ ಮಾಟನಹಳ್ಳಿಯ ಗ್ರಾಮಾಂತರ ಪ್ರದೇಶದಲ್ಲಿ ಸ್ಥಳೀಯರು ಒಂದು ನವಜಾತ ಹೆಣ್ಣು ಶಿಶುವನ್ನು ಬೇಲಿ ಬಳಿ ಜೀವಂತವಾಗಿ ಪತ್ತೆಹಚ್ಚಿದರು. ಕೂಡಲೇ ಮಗುವನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ವಶಕ್ಕೆ ನೀಡಲಾಯಿತು. ಪೊಲೀಸರು ಮತ್ತು ಆರೋಗ್ಯ ಇಲಾಖೆಯ ಅಧಿಕಾರಿಗಳು ತಕ್ಷಣ ತಾಯಿಯ ಪತ್ತೆಗಾಗಿ ಕಾರ್ಯಾಚರಣೆ ಕೈಗೊಂಡರು. ಕೊನೆಗೂ ಇಪ್ಪತ್ತೈದು ವರ್ಷದ ವಿವಾಹಿತ ಮಹಿಳೆಯೊಬ್ಬಳು ಈ ಮಗುವಿನ ತಾಯಿಯಾಗಿರುವುದು ದೃಢಪಟ್ಟಿದೆ. ಆಕೆಗೆ ಈಗ ಶಿರಾ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಮಗುವನ್ನು ಬಿಟ್ಟು ಹೋದ ಕಾರಣ: ಪ್ರಾಥಮಿಕ ತನಿಖೆಯ ಪ್ರಕಾರ, ಮಹಿಳೆಯ ಕುಟುಂಬದಲ್ಲಿ ಉಂಟಾದ ತೊಂದರೆಗಳ ಕಾರಣದಿಂದ ತಾನು ಹೆತ್ತ ಹೆಣ್ಣು ಮಗುವನ್ನು ಬೇಲಿ ಬಳಿ ಬಿಟ್ಟು ಹೋದಳು. ಆಕೆಯು ಈಗಾಗಲೇ ಏಳು ವರ್ಷದ ಹೆಣ್ಣುಮಗುವಿಗೆ ತಾಯಿಯಾಗಿದ್ದಾಳೆ. ಸದ್ಯ ಈ ಸಂಬಂಧ ಪೊಲೀಸರು ಮುಂದಿನ ತನಿಖೆ ನಡೆಸುತ್ತಿದ್ದಾರೆ.
ಎಷ್ಟಪ್ಪ ಐತೆ ಮಗು?
ಹಾ,
ಹಾ.
ಕರೆಕ್ಟಾಗಿ ಎಲ್ಲ ಇದಾಯ್ತು ಅದು. ಎಲ್ಲ ಮಾಮೂಲಿ ಮಗನೇ.
ಹಾ, ಮಾಮೂಲಿ ಮಗನ ಎತ್ತು ಬರಿ.
ಹಾ.
ಚೆನ್ನಾಗೈತೆ.
ಡಿಂಕು ಮೂಟೆ.
ಹ್ಞೂ, ತೆಗೀರಿ ತೆಗೀರಿ ಮತ್ತೆ
ಎಂತ ಮಗ!
ಅಯ್ಯ. ಏಯ್.
ಹೆಣ್ಮಗನ ಅಣ್ಣ? ಹೆಣ್ಣ ಗಂಡ? ಹೆಣ್ಣು.
ಮಕ್ಳಿಲ್ಲ ಅಂತ ಸಾಯ್ತಾರೆ.
ಇಲ್ಲ, ಮಗು ನೋಡಿ ಎಷ್ಟ್ ಚೆನ್ನಾಗೈತೆ.
ಎಂತ ಚೆನ್ನಾಗೈತಿ.
ಹ್ಮ್.
ಅಲ್ಲ, ಎಂತ ಮಕ್ಕಳನ್ನ ಆಗ್ಲಿ.
ಹೆಣ್ಮಗನ?
ಅದ್ ಚೆನ್ನಾಗಿರೋದ್ಕೆ ತಾನೇ ಅಳ್ತಾ ಇರೋದು.
ಕವರ್ನ ಒಳಗಿದ್ದದ್ದು.
ಚೆನ್ನಾಗಿರೋ ಪಾಪನೇ ಮತ್ತೆ ಅಕ್ಕ ಇನ್ನ ಒಂದೂವರೆ ಗಂಟೆನೇ ಆಗ್ಲಿ ಅಂತ ಎರಡು ಗಂಟೆ.
ಅಯ್ಯ, ಆ ಇನ್ನ ಹೊಸ ಮೈ ಯಾರಿಲ್ಲ.
ಹ್ಮ್.
ನೀವು ನೋಡ್ತಾ ಇದ್ದೀರಿ B K P news, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ B K P news ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.